ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೋವರ್ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮ ಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಮಾರುತಿ ಹಾಗೂ ಮಚ್ಛೇಂದ್ರನ ಭೇಟಿ, ಮಚ್ಛೇಂದ್ರನು ಸ್ತ್ರೀರಾಜ್ಯದತ್ತ ಪಯಣ ಬೆಳೆಸುವುದು, ದಾರಿಯಲ್ಲಿ ಹಿಂಗಳಾದೇವಿಯಿಂದ ವರ ಪಡೆದದ್ದು, ಅತ್ತ ಮಾರುತಿ ಹಾಗೂ ಬೇತಾಳನ ಸೈನ್ಯದೊಂದಿಗೆ ಯುದ್ಧ, ಆ ಯುದ್ಧದಲ್ಲಿ ಬೇತಾಳನಿಗೆ ಸೋಲು, ನಂತರ ಬೇತಾಳನಿಂದ ಹಲವು ವಚನ ಪಡೆದದ್ದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ದುರ್ಭಾಗ್ಯಳಾದ ಸರಸ್ವತಿಯು ತನಗೆ ಅನಾಯಾಸವಾಗಿ ರತ್ನವೊಂದು ದೊರೆತಿರಲು ಅದು ಕುರುಡನು ಕಲ್ಲೆಂದು ಅತ್ತ ಎಸೆದಂತೆ ಮಚ್ಚೇಂದ್ರನಾಥನಿಂದ ದೊರೆತಿರುವ ಭಸ್ಮವು ತಿಪ್ಪೆಯಲ್ಲಿ ಎಸೆದು ಮನೆಗೆ ಬಂದು ಹಾಯಾಗಿ ಇರತೊಡಗಿದಳು. ಆ ಕಡೆಗೆ ಮಚ್ಚೇಂದ್ರನಾಥನು ಪೂರ್ವದ ಜಗನ್ನಾಥಕ್ಕೆ ಹೋಗಿ ಅಲ್ಲಿರುವ ಜಗನ್ನಾಥನನ್ನು ದರ್ಶಿಸಿ ನಂತರ ರಾಮೇಶ್ವರಕ್ಕೆ ಬರುವನು. ಅಲ್ಲಿ ಅವನಿಗೆ ಮಾರುತಿಯ ದರ್ಶನವಾಗುವುದು. ಆದರೆ ಮಾರುತಿಯು ಅದೇ ಸಮಯಕ್ಕೆ ಮಳೆ ಬರುತ್ತಿರಲು ಅವಿತು ಕೋಡಲೆಂದು ಗುಹೆಯೊಂದನ್ನು ತೋಡುತ್ತಿದ್ದನು. ಇದನ್ನು ಕಂಡ ಮಚ್ಚೇಂದ್ರನು ಅವನನ್ನು ಹಂಗಿಸಲು ಮಾರುತಿಯು ಕೋಪಗೊಂಡು ನೀನಾರು ಎಂದು ಕೇಳಿದನು. ಅದಕ್ಕೆ ಮಚ್ಚೇಂದ್ರನು ನಾನೊಬ್ಬ ಯತಿಯು, ಈ ದೇಹಕ್ಕೆ ಮಚ್ಚೇಂದ್ರನೆಂದು ಕರೆಯುವರೆಂದು ಹೇಳಲು ಇಬ್ಬರ ನಡುವೆ ವಾಗ್ಯುದ್ಧವೇ ನಡೆಯುತ್ತದೆ. ಪರಸ್ಪರ ಒಬ್ಬರಿಗೊಬ್ಬರು ಚುಚ್ಚು ಮಾತುಗಳು ಆಡಿಕೊಳ್ಳುವ ಮೂಲಕ ಕೊನೆಗೆ ಇಬ್ಬರ ನಡುವೆ ಕೈಕೈ ತಾಗಲು ಯುದ್ಧವೇ ನಡೆಯುತ್ತದೆ. ಅತ್ತ ಮಾರುತಿಯು ತನ್ನ ಬಲಾಢ್ಯತನದಿಂದ ಗುಡ್ಡಗಳನ್ನೇ ತಂದು ಮಚ್ಚೇಂದ್ರನ ಮೇಲೆ ನೆಗೆಹಲು ಮಚ್ಚೇಂದ್ರನು ಕ್ಷಣ ಮಾತ್ರದಲ್ಲಿಯೇ ಭಸ್ಮವನ್ನೆರಚಿ ಅವುಗಳನ್ನೆಲ್ಲವನ್ನೂ ಪುಡಿ ಪುಡಿ ಮಾಡುವನು. ಕೊನೆಗೆ ಯುದ್ಧದಲ್ಲಿ ಮಾರುತಿಗೆ ಉಸಿರುಗಟ್ಟುವುದು. ಆಗ ಅವನ ತಂದೆಯಾದ ವಾಯುವು ಅಲ್ಲಿಗೆ ಆಗಮಿಸಿ ಮಾರುತಿಗೆ ಬುದ್ಧಿ ಹೇಳಿ, ಈ ಸಿದ್ಧನ ಮುಂದೆ ನಿನ್ನದೇನು ನಡೆಯದು ಎನ್ನಲು ಮಾರುತಿಗೆ ಪರಮಾನಂದವಾಗುತ್ತದೆ. ಅತ್ತ ಮಚ್ಚೇಂದ್ರನಿಗೆ ಬುದ್ಧಿ ಹೇಳಲು ಅವನು ಕೂಡ ವಾಯುನಂದನನ ಕಾಲಿಗೆ ಬಿದ್ದು ನಂತರ ಮಾರುತಿಯನ್ನು ಕುರಿತು, ಹೇ ಮಾರುತಿಯೇ, ನೀನು ಜ್ಞಾನಿಯು, ಎಲ್ಲವನ್ನೂ ಬಲ್ಲವನಾದ ನೀನು ವಿನಾಕಾರಣ ಜಗಳವೇಕೆ ಮಾಡಿದಿ ಎನ್ನಲು ಮಾರುತಿಯು, ನೀನು ಕವಿ ನಾರಾಯಣನ ಅವತಾರಿ ಅಂತ ತಿಳಿದ ಮೇ ನಾನು ನಿನ್ನ ನಿಶ್ಚಿತವಾದ ಬಲ ಎಷ್ಟೆಂದು ತಿಳಿಯಲು ಹೀಗೆ ಮಾಡಿದೆನೆನ್ನಲು ಇಬ್ಬರು ಪರಸ್ಪರ ಆಲಂಗಿಸುವರು. ಅತ್ತ ವಾಯುವು ಇವರೀರ್ವರನ್ನು ಹರಸಿ ಅಲ್ಲಿಂದ ಅದೃಶ್ಯರಾದನು. ಆಮೇಲೆ ಮಾರುತಿ ಹಾಗೂ ಮಚ್ಚೇಂದ್ರನು ಏಕಾಂತದಲ್ಲಿ ಚರ್ಚೆಯಲ್ಲಿ ಚರ್ಚೆಗೆ ತೊಡಗಿದಾಗ ಮಾರುತಿಯು ಮಚ್ಚೇಂದ್ರನನ್ನು ಕುರಿತು, ಮಚ್ಚೇಂದ್ರನೇ, ನಮ್ಮಿಬ್ಬರ ಭೇಟಿಯಾದದ್ದು ಉತ್ತಮವೇ ಆಯಿತು. ಅಲ್ಲದೆ ನೀನು ಇಲ್ಲಿಂದ ನನ್ನ ಕಾರ್ಯಕ್ಕಾಗಿ ಸ್ತ್ರೀರಾಜ್ಯಕ್ಕೆ ಹೊರಗುವ ಹೋಗುವವನಾಗು.
ಅದು ಏಕೆಂದರೆ ಹಿಂದೆ ಈ ಹಿಂದೆ ಸ್ತ್ರೀರಾಜ್ಯದಲ್ಲಿರುವ ಮೈನಾಕಿಯು ನನ್ನ ಸಂಘ ಬಯಸಿ ಘೋರ ತಪಸ್ಸು ಮಾಡಲು ತಪಸ್ಸನ್ನು ಮಾಡಲು ಆಕೆಗೆ ಪ್ರತ್ಯಕ್ಷನಾದ ನಾನು ಅವಳನ್ನು ಕುರಿತು ಮುಂದೆ ಸಾಕ್ಷಾತ್ ಕವಿ ನಾರಾಯಣನ ಅವತಾರಿಯಾದ ಮಚ್ಚೇಂದ್ರನೆಂಬುವನಿಂದಾಗಿ ನಿನ್ನ ಇಷ್ಟಾರ್ಥಗಳು ಈಡೇರುವವು ಎಂದು ಮಾತು ಕೊಟ್ಟು ಬಂದಿದ್ದೇನೆ. ಆದ್ದರಿಂದಾಗಿ ಈ ಕಾರ್ಯವು ನಿನ್ನಿಂದಲೇ ನೆರವೇರಬೇಕಾಗಿದೆ ಎನ್ನಲು ಗಾಬರಿಯಾದ ಮಚ್ಚೇಂದ್ರನು ವಾಯುನಂದನನನ್ನು ಕುರಿತು, ವಾಯುಪುತ್ರನೇ, ನಾನಾದರೂ ಊರ್ಧ್ವರೇತನೇ ಆಗಿರುವೆನು, ಆದ್ದರಿಂದ ನನಗಾದರೂ ಈ ಕರ್ಮವನ್ನು ಏಕೆ ಮಾಡ ಹೇಳುವೆ ಎನ್ನಲು ಅದಕ್ಕೆ ಮಾರುತಿಯು, ಹೇ ಮಚ್ಚೇಂದ್ರನೇ, ಈ ಭೋಗದಿಂದ ನಿನಗಾವ ದೋಷವೂ ಅಂಟಲಾರದು. ಲೋಕ ಕಲ್ಯಾಣಾರ್ಥವಾಗಿ ನಿನ್ನಿಂದಲೇ ಈ ಕಾರ್ಯ ಆಗಬೇಕಾದದ್ದೇ ಆಗಿದೆ. ಹಿಂದೆ ರಾಮನು ನನ್ನನ್ನು ಕುರಿತು ಒಮ್ಮೆ ನಾನು ತೊಂಬತ್ತನೇ ರಾಮನಿರುವಂತೆ ನೀನು ಕೂಡ ತೊಂಬತ್ತನೇ ಹನುಮನಿರುವೆ ಎಂದು ಅವನೇ ನನಗೆ ಹೇಳಿರುವಂತೆ ಮಚ್ಚೇಂದ್ರನೇ, ನೀನು ಕೂಡ ತೊಂಬತ್ತನೆಯವನಾಗಿದ್ದು ನಿನ್ನಿಂದಲೇ ಮುಂದೆ ಮುನಿನಾಥನು ಅಂದರೆ ಮೀನನಾಥನು ಜನಿಸಿರುವನು ಎಂದು ಸಂತೈಸಲು ಮಚ್ಚೇಂದ್ರನು ಮಾರುತಿಗೆ ವಂದಿಸಿ ಅತ್ತ ಸ್ತ್ರೀರಾಜ್ಯಕ್ಕೆ ಪ್ರಯಾಣ ಬೆಳೆಸಿದನು. ಹೀಗೆ ಮಾರುತಿಯೊಂದಿಗೆ ಸೇತುಬಂಧ ರಾಮೇಶ್ವರದಲ್ಲಿ ಸ್ನೇಹವನ್ನು ಬೆಳೆಸಿದ ಮಚ್ಚೇಂದ್ರನು ಸ್ತ್ರೀರಾಜ್ಯದತ್ತ ಸಾಗುವಾಗ ದಾರಿಯಲ್ಲಿ ಹಿಂಗಳಾದೇವಿಯ ದರ್ಶನ ಮಾಡಿಕೊಂಡು ಮುಂದೆ ಹೋದರಾಯ್ತೆಂದು ಚಿಂತಿಸಿ ಅತ್ತ ಕಡೆ ಭರಭರನೆ ನಡೆದನು. ಹಿಂಗಳಾದೇವಿಯ ಮಂದಿರವನ್ನು ತಲುಪಿದನು. ಮಂದಿರದ ದ್ವಾರವನ್ನು ಪ್ರವೇಶಿಸುತ್ತಿದ್ದಂತೆ ಅಷ್ಟ ಭೈರವರು, ಎಲ್ಲೋ ನೀನು ಯಾರು ಹಾಗೂ ನಿನ್ನ ಪಾಪಕರ್ಮಗಳನ್ನು ಹೇಳಿ ಒಳಕ್ಕೆ ಸಾಗೆಂದು ಗದರಿಸಲು ಅವನು ಅವರನ್ನು ಕುರಿತು, ಹೇ ಏ ಬಾಗಿಲ ಕಾವಲುಗಾರರೇ, ನನಗಾವ ಪಾಪ ಪುಣ್ಯಗಳು ತಿಳಿದಿಲ್ಲ, ಕರ್ಮ ಅಕರ್ಮವೂ ಗೊತ್ತಿಲ್ಲ, ಅಲ್ಲದೆ ನಾನು ಎಲ್ಲಕ್ಕೂ ಅತೀತನಾದ ಮಚ್ಚೇಂದ್ರನು ಎನ್ನಲು ಅವನನ್ನು ಒಳಗೆ ಹೋಗಗೊಡದೆ ತಡೆಯುವರು. ಅವರೊಂದಿಗೆ ಕ್ರೋಧಗೊಂಡ ಮಚ್ಚೇಂದ್ರನು ವಿಭೂತಿಯನ್ನು ಅಭಿಮಂತ್ರಿಸಿ ಅವರ ಮೇಲೆ ಎರಚಲು ಆ ಅಷ್ಟ ಭೈರವರು ಆಕಾಶಕ್ಕೆ ಹಾರುತ್ತಾರೆ. ಈ ಸುದ್ದಿಯನ್ನು ತಿಳಿದ ಹಿಂಗಳಾದೇವಿಯ ದಾಸಿಯರು ಅಲ್ಲಿಗೆ ಬರಲು ಅವರ ಗತಿಯೂ ಕೂಡ ಅದೇ ಆಗಲು ಇದೆಲ್ಲವನ್ನು ಅಂತರ್ದೃಷ್ಟಿಯಿಂದ ಅರಿತ ಹಿಂಗಳೆಯು ಅಂದರೆ ಅಂಬೆಯು ತಾನೇ ಎದ್ದು ಹೊರಬಂದು ಮಚ್ಚೇಂದ್ರನಾಥನನ್ನು ಅಪ್ಪಿಕೊಂಡು ತೊಡೆಯ ಮೇಲೆ ಕೂರಿಸಿಕೊಂಡು ಸಮಾಧಾನ ಮಾಡುತ್ತಾ, ಮಗು ಮಚ್ಚೇಂದ್ರ, ನೀನು ಉಪಚರಿ ವಸುನಂದನನು, ಅಲ್ಲದೆ ಸಾಕ್ಷಾತ್ ಕವಿನಾರಾಯಣನ ಅವತಾರಿಯಾಗಿರುವೆ. ನಾನು ಬೇಡಿದ ನೀನು ಬೇಡಿದ ವರವನ್ನು ನೀಡುವೆ. ನನ್ನ ಅಷ್ಟಭೈರವರು ಮತ್ತು ದಾಸಿಯರನ್ನು ಬದುಕಿಸಲು ಮತ್ತೆ ಮಚ್ಚೇಂದ್ರನು ವಿಭೂತಿಯನ್ನು ವಾಯುಮಂತ್ರವನ್ನುಚ್ಚರಿಸಿ ಅವರ ಮೇಲೆ ಎಸೆಯಲು ಅವರವರು ಕೆಳಗೆ ಬಂದು ತಮ್ಮ ತಮ್ಮ ಸ್ಥಾನದಲ್ಲಿ ನಿಂತುಕೊಂಡು ಮಚ್ಚೇಂದ್ರ ಯತಿಗೆ ಕೈಮುಗಿಯುವರು. ಇದನ್ನು ಕಂಡ ಭಗವತಿಯು ಸಂತಸಗೊಂಡು ಮಚ್ಚೇಂದ್ರನನ್ನು ಮೂರು ದಿನಗಳ ಕಾಲ ತನ್ನಲ್ಲೇ ಇರಿಸಿಕೊಂಡು ನಂತರ ಅವನಿಗೆ ಸ್ವಶಾಸ್ತ್ರ ಹಾಗೂ ಪ್ರಸಾದಾಸ್ತ್ರದ ವರವನ್ನು ನೀಡಿ ಪ್ರೀತಿಯಿಂದ ಬೀಳ್ಕೊಡಲು ಮಚ್ಚೇಂದ್ರನು ಆ ಕಡೆಗೆ ಬಾರ ಮಲ್ಹಾರದತ್ತ ಪ್ರಯಾಣವನ್ನು ಮುಂದುವರಿಸಿದನು.
ಹೀಗೆ ಬಾರ ಮಲ್ಹಾರಕ್ಕೆ ಹೋಗುವಾಗ ಮಚ್ಚೇಂದ್ರನಿಗೆ ರಾತ್ರಿಯಾಗಲು ದಾರಿಯಲ್ಲಿ ವಸತಿಗಾಗಿ ಒಂದು ಗ್ರಾಮದಲ್ಲಿ ಉಳಿದುಕೊಂಡರು. ಅಲ್ಲದೆ ಅಲ್ಲಿರುವ ಊರಿನ ದೇವಾಲಯವೊಂದರಲ್ಲಿ ಸುಖಾಸನದಲ್ಲಿ ನಿದ್ರಿಸುವಾಗ ಸುಮಾರು ರಾತ್ರಿ ಎರಡು ಎರಡು ಪ್ರಹರವಾಗಲು ಅವನಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಗುತ್ತದೆ. ಆಗ ಅವನು ಅಕಸ್ಮಾತ್ತಾಗಿ ಮೇಲೆ ನೋಡಲು ಆಕಾಶದಲ್ಲಿ ಭೂತ ಸಮುದಾಯವೇ ಉದಯಿಸಿದಂತೆ ಕಾಣುತ್ತದೆ. ಅವುಗಳನ್ನು ಕಂಡ ಮಚ್ಚೇಂದ್ರನು ಅವುಗಳಿಗೆ ಅನುಕೂಲಿಸಿಕೊಂಡರೆ ಸಮಯ ಬಂದಾಗ ನಮ್ಮ ಕಾರ್ಯದಲ್ಲಿ ಇವುಗಳು ಉಪಯೋಗಕ್ಕೆ ಬರಬಹುದೆಂದರಿತ ಮಚ್ಚೇಂದ್ರನು ಸಮಯ ಸಾಧಿಸಿ ಅವುಗಳ ಮೇಲೆ ಅಂಬಿಕೆಯ ವರದಾನ ಮಾಡಿದ ಅಸ್ತ್ರ ಸ್ಪರ್ಶ ಶಕ್ತಿ ಮಂತ್ರವನ್ನು ಉಚ್ಚರಿಸಿ ಚಿಮಟಿಯಿಂದ ವಿಭೂತಿಯನ್ನು ಅವುಗಳತ್ತ ಎಸೆದನು. ಸಾಕ್ಷಾತ್ ಕವಿನಾರಾಯಣನೇ ಆದ ಮಚ್ಚೇಂದ್ರನು ಮಹಾಮಹಿಮನಾಗಿದ್ದು ಮಹಾ ಸಿದ್ಧಪುರುಷನಾಗಿದ್ದನು. ಹೀಗಿರಲು ಅವನ ಮಂತ್ರ ಭಸ್ಮದಿಂದಾಗಿ ಆ ಭೂತಗಳ ಚಲನವಲನಗಳು ಕಟ್ಟಾಗಿ ಅಲ್ಲಲ್ಲೇ ನಿಂತುಕೊಂಡವು. ಅವುಗಳು ಆ ದಿನ ಸಮಸ್ತ ಲೋಕದ ಭೂತ ಸಂತತಿಯ ರಾಜನಾದ ಭೇತಾಳನಿಗೆ ಭೇಟಿಯಾಗಲು ನಡೆದಿದ್ದವು. ಹೀಗಿರಲು ಅತ್ತ ಶರಭ ನದಿ ತೀರದ ಭೂತಗಳು ಇಂದಿನ ಸಭೆಗೆ ಬರದಿದ್ದುದನ್ನು ಕಂಡ ಭೇತಾಳನು ಶೋಧನೆಗಾಗಿ ಇತರ ಭೂತಗಳನ್ನು ಅಲ್ಲಿಗೆ ಕಳುಹಿಸಿದನು. ಬೇತಾಳನ ಹಲವು ಮುಖ್ಯ ಭೂತಗಳು ಅಲ್ಲಿಗೆ ಬಂದು ಶೋಧಿಸಲಾಗಿ ಶರಭ ತೀರದ ಭೂತಗಳ ಆ ದೀನ ಸ್ಥಿತಿಯನ್ನು ಕಂಡು ಅದಕ್ಕೆ ಕಾರಣನಾದ ಮಚ್ಚೇಂದ್ರನನ್ನು ಕುರಿತು, ಮಹಾತ್ಮನೇ, ಈ ಭೂತಗಣವು ಎಂದು ಬೇತಾಳನ ಸಭೆಗೆ ಬರಲಿಲ್ಲವೆಂದರಿತ ಬೇತಾಳನು ನಮ್ಮನ್ನು ಇಲ್ಲಿಗೆ ಕಳುಹಿಸಿದನು. ಆದ್ದರಿಂದ ಅವುಗಳನ್ನು ಬಿಡಿಸಲು ವಿನಂತಿಸಿಕೊಳ್ಳುವವು. ಆಗ ಮಚ್ಚೇಂದ್ರನು ಅವುಗಳನ್ನು ಕುರಿತು, ಕೆಲವು ಭೂತಗಳೇ, ಅವುಗಳನ್ನು ಎಂದಿಗೂ ಬಿಡಲಾಗದೆಂದು ಬೇತಾಳನಿಗೆ ಬೇಗ ಹೋಗಿ ತಿಳಿಸಿರಿ ಎಂದು ಗದರಿಸಲು ಅವುಗಳು ಬೇತಾಳನಿಗೆ ಹೋಗಿ ಇದ್ದದ್ದು ಇದ್ದಂತೆ ನಿವೇದಿಸುವವು. ಅಲ್ಲದೆ ನೀವೇನಾದರೂ ಅಡ್ಡ ಬಂದರೆ ನಿಮ್ಮ ಗತಿಯೂ ಕೂಡ ಹಾಗೆ ಆಗುವುದೆಂದು ಆ ಯೋಗಿಯು ಹೇಳಿದನೆಂದು ತಿಳಿಸುವವು. ಈ ಸಮಾಚಾರವನ್ನು ಕೇಳಿದೊಡನೆಯೇ ಬೇತಾಳನು ಕ್ರೋಧಗೊಂಡವನಾಗಿ ಮಂತ್ರಿಗಳನ್ನು ಕರೆದು ಎಂಟು ಕಡೆಗಳಲ್ಲಿರುವ ಎಲ್ಲ ಭೂತ ಸೈನ್ಯವನ್ನು ತಕ್ಷಣವೇ ಕೂಡಿಸಲು ಕಟ್ಟಾಜ್ಞೆ ಮಾಡುವನು. ಭೂತರಾಯನ ಆಜ್ಞೆಯಾಗಿದ್ದೇ ತಡ ಭೂತ ಭೃತ್ಯರು, ಜಾಸೂದರು, ಹಲಕಾರಿಗಳು ದೇಶಾಂತರಕ್ಕೆ ಹೊರಟು ಅರಭಸ್ಥಾನ, ಪಂಜಾಬ, ಗುಜರಾತ, ರಾಜಸ್ಥಾನ, ಮಾಳವ, ಮೇವಾಡ, ತೆಲಂಗಾಣ, ಕರ್ನಾಟಕ, ಕುಡಾಳ, ಕೈಕಾಡ ಮುಂತಾದ ಸಪ್ತ ದೀಪಗಳಿಂದ ಭೂತ ಸೈನ್ಯವು ಅವರವರ ನಾಯಕರೊಂದಿಗೆ ಬೇತಾಳನ ದರ್ಬಾರಕ್ಕೆ ಆಗಮಿಸುವವು. ಅವರೊಂದಿಗೆ ವಿವಿಧ ರೀತಿಯಲ್ಲಿ ಆರ್ಭಟಿಸುತ್ತಾ ಅಷ್ಟ ದಂಡನಾಯಕರೊಂದಿಗೆ ಅಷ್ಟ ಕೋಟಿ ಭೂತ ಸೈನ್ಯದೊಂದಿಗೆ ಬೇತಾಳನು ಶರಭ ತೀರಕ್ಕೆ ಬಂದಿಳಿದನು. ಆ ಭೂತ ಸೈನ್ಯವನ್ನು ಕಂಡ ಮಚ್ಚೇಂದ್ರನು ಸಾವರಿಸಿಕೊಂಡವನಾಗಿ ವಜ್ರಾಸ್ತ್ರವನ್ನು ಜಪಿಸಿ ತನ್ನ ಸುತ್ತಲೂ ಗೆರೆ ಎಳೆದುಕೊಂಡನು. ನಂತರ ಭೂತಗಳಿಗೆ ಹತ್ತಿರ ಬಾರದಂತಾಯಿತು. ಅತ್ತ ಭೂತ ಸೈನ್ಯವು ಅನೇಕ ರೀತಿಯ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸಲು ಅವೆಲ್ಲವೂ ಮಚ್ಚೇಂದ್ರನ ಭಸ್ಮಕ್ಕೆ ನಿತ್ರಾಣವಾಗಿ ಹೋಗಲು ಕೊನೆಗೆ ಭೂತ ಸೈನ್ಯವು ಸೋತು ಅಷ್ಟ ನಾಯಕರು ಸಹಿತವಾಗಿ ಮಚ್ಚೇಂದ್ರನ ಕಾಲಿಗೆರಗಲು ಬೇತಾಳನು ಕ್ಷಮೆ ಕೋರಿ ಮಚ್ಚೇಂದ್ರನ ಕುರಿತು ಸ್ತುತಿಸ ಹತ್ತಿದನು.
ಹೀಗೆ ಸೋತು ಶರಣಾದ ಬೇತಾಳನ ಪ್ರಾರ್ಥನೆಯನ್ನು ಆಲಿಸಿದ ಮಚ್ಚೇಂದ್ರನು ನಾಯಕರ ಸಹಿತವಾಗಿ ಅವುಗಳೆಲ್ಲರನ್ನೂ ಕುರಿತು, ನೀವೆಲ್ಲರೂ ನನ್ನ ಕವಿತ್ವಕ್ಕೆ ಸಹಾಯಕರಾಗಬೇಕು. ಕಲಿಯುಗದಲ್ಲಿಯ ಸದ್ಭಕ್ತರಿಗೆಲ್ಲ ನಿಮ್ಮಿಂದ ತೊಂದರೆಯಾಗಕೂಡದು. ಶುದ್ಧಾತ್ಮರನ್ನು ಯಾವತ್ತೂ ಕಾಪಾಡಬೇಕು. ಅಲ್ಲದೆ ನನ್ನ ಲೋಕಕಲ್ಯಾಣ ಕಾರ್ಯದಲ್ಲಿ ನೀವೆಲ್ಲರೂ ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ನನ್ನ ಅಂಕಿತದಲ್ಲಿ ಇರಬೇಕು. ಎಲ್ಲಕ್ಕೂ ಮಿಗಿಲಾಗಿ ಈಗ ನಡೆದ ಸಮರ ಕಥೆಯು ಲೋಕಕ್ಕೆಲ್ಲ ಪ್ರಚುರಪಡಿಸಬೇಕೆಂದು ಆಜ್ಞಾಪಿಸಲು ಬೇತಾಳ ಸಹಿತನಾಗಿ ಅಷ್ಟ ನಾಯಕರೊಂದಿಗೆ ಭೂತ ಸೈನ್ಯವು ಮಚ್ಚೇಂದ್ರನ ಮಾತಿಗೆ ಸಮ್ಮತಿಸಿ ಮನಸಾರೆ ಒಪ್ಪಿ ವಚನ ಕೊಡುವವು. ನಂತರ ಮಚ್ಚೇಂದ್ರನು ಚಿತ್ತಶಾಂತನಾಗಿ ಆ ಭೂತಗಳನ್ನೆಲ್ಲವೂ ಬಂಧನದಿಂದ ಬಿಡುಗಡೆಗೊಳಿಸಲು ಅವುಗಳೆಲ್ಲವೂ ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಹೋದವು. ಇತ್ತ ಮಚ್ಚೇಂದ್ರನು ಬಾರ ಮಲ್ಹಾರಕ್ಕೆ ಬಂದು ಅಲ್ಲಿ ದೇವಿಯ ದರ್ಶನ ಪಡೆದು ಕಾಲಿಕಾ ಭವಾನಿಯನ್ನು ಪ್ರತ್ಯಕ್ಷ ಮಾಡಿಕೊಂಡು ಅವಳಿಂದ ವರಪ್ರಸಾದವನ್ನು ಪಡೆದನು ಎಂಬಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.